ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಫಿಸಿಕಲ್ ಕೂಡ ನಡೀತಿದೆ. ಅದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳು ಕೇಳತ್ತಾರೆ, ಬಾಗಲಕೋಟೆಗೆ ಸಂಬಂಧಿಸಿದಂತೆ ಯಾವ ರೀತಿ ಫಿಸಿಕಲ್ ಇರ್ತದೆ, ಏನೇನೆಲ್ಲ ಇದೆ ಸಂಪೂರ್ಣವಾಗಿ ತೋರಿಸಂತೆ ಐವತ್ತೆರಡು ಸಂಪೂರ್ಣವಾಗಿ ತೋರಿಸ್ತೀವಿ. ಮತ್ತು ಹೆಸ್ಕಾಮು, ಮೆಸ್ಕಾಮು, ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ಒಂದು ಮಾಹಿತಿ ಕೂಡ ಬಂದಿರುತ್ತೆ, ಅದನ್ನು ಕೂಡ ತಿಳಿಸ್ತೀವಿ ನೋಡಿ ಇಲ್ಲಿ. ಸ್ನೇಹಿತರೆ, ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಕೊಡ್ತೀನಿ ಕೇಳ್ರಿ. ವಿದ್ಯುತ್ ಕಂಬ ಕೇವಲ ಎಂಟು ಮೀಟ್ರ್ ಏರೋದಿರ್ತೈತೆ ರೀ. ಇದು ಕಡ್ಡಾಯವಾಗಿ ಹತ್ತಬೇಕು. ಇದನ್ನು ಫಸ್ಟ್ ಹತ್ತಕ್ಕೆ ಬಿಡ್ತಾರೆ. ವಜ್ರ ಫೇಲ್ ಆದ್ರಿಂದ ಮುಂದಿನ ಅವನು ತೆಗೆದುಕೊಳ್ಳಂಗಿಲ್ಲ ರೀ ಫಿಸಿಕಲ್. ಇದು ಎಲ್ಲರಿಗೂ ಗೊತ್ತೈತಿ, ಆದರೂ ಕೂಡ ತಿಳ್ಸಾಕತ್ತೀನಿ ಇನ್ನೊಮ್ಮೆ. ನೂರು ಮೀಟ್ರ್ ಓಟ ಹದಿನಾಲ್ಕು ಸೆಕೆಂಡ್ ರೀ. ಸ್ಕಿಪ್ಪಿಂಗ್ ಒಂದು ಏನೋ ಒಂದು ನಿಮಿಷಕ್ಕೆ ಐವತ್ತು ಬಾರಿ ಮಾಡಬೇಕು. ಅದು ಯಾವ ರೀತಿ ಎಲ್ಲ ಮಾಡ್ತಾರಂತ ಅದನ್ನು ಕೂಡ ತೋರಿಸ್ತೀನಿ. ಇನ್ನು ಶಾರ್ಟ್ ಪುಟ್ಟು ಹನ್ನೆರಡು ಪೌಂಡ್ ಅಂದ್ರೆ ಐದೂವರೆ ಕೆ ಜಿ ಬರ್ತದೆ ರೀ. ಒಂದು ಸ್ವಲ್ಪ ಕಡಿಮೆ ಬರ್ತದೆ, ಐದೂವರೆ ಕೆ ಜಿ ಅಂತ ತಿಳ್ಕೊರಿ. ಇಲ್ಲಿ ಎಂಟು ಮೀಟ್ರ್ ದೂರ ಒಗಿಬೇಕು. ಪುರುಷರು ಅಷ್ಟೇ, ಮಹಿಳೆಯರು ಅಷ್ಟೇ. ಮೂರು ಚಾನ್ಸ್ ಕೊಡ್ತಾರೆ. ಮೂರು ಚಾನ್ಸ್ನಾಗ ಎಂಟೂವರೆ ಮೀಟ್ರ್ ಒಗಿಬೇಕು ರೀ, ಸಾರಿ, ಎಂಟು ಮೀಟ್ರ್ ಒಗಿಬೇಕು ರೀ. ಟೋಟಲ್ ಒಂದು ಒಮ್ಮೆ ಒಗೆದ್ರೆ ಎಂಟು ಮೀಟ್ರ್ ಬರ್ಬೇಕು ರೀ. ಮೂರು ಸಾರಿ ಕೂಡಿ ಎಂಟು ಮೀಟ್ರ್ ಅಲ್ರಿ. ಇನ್ನು ಎಂಟುನೂರು ಮೀಟ್ರ್ ರನ್ನಿಂಗ್ ಇರ್ತೈತಿ. ಅದೇ ರೀತಿ ಅದಕ್ಕೆ ಮೂರು ನಿಮಿಷ ಟೈಮ್ ಇರ್ತೈತಿ. ತಿಳಿತಲ್ಲ? ಇದೆಲ್ಲ ನಿಮ್ಮದು ಫಿಸಿಕಲ್ ಆಯ್ತು K P T C L ಹುದ್ದೆಗೆ ಸಂಬಂಧಿಸಿದಂತೆ. ಸ್ನೇಹಿತರೆ, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡಿಕೊಂಡ ನಂತರ ನಿಮ್ಮನ್ನ ಒಳಗಡೆ ಬಿಡ್ತಾರೆ. ಫಸ್ಟಿಗೆನ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರ್ತದೆ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದಾಗೆ ಏನಾದರೂ ಫೇಲ್ ಆದ್ರಂದ್ರೆ ಸೀದಾ ಮನೆಗೆ ರೀ. ನೆಕ್ಸ್ಟ್ ಕಂಬ ಬಿಡ್ತಾರೆ. ಇಲ್ಲಿ ನೋಡ್ಕೋಬೋದು ಕಂಬ ಯಾವ ರೀತಿ ಹತ್ತಿದಾರೆ ಅಂತೇಳಿ. ಇಲ್ಲೊಬ್ಬ ಹುಡುಗ ಹತ್ತಾಕತ್ತನ ನೋಡ್ಕೋರಿ. ಈ ರೀತಿ ಕಂಬ ಹತ್ತೋದಿರ್ತದೆ. ಸ್ನೇಹಿತರೆ, ಕಂಬಕ್ಕೆ ಮಾತ್ರ ಒಂದೇ ಚಾನ್ಸ್ ಇರ್ತೈತೆ ಅಂತಾರೆ. ಒಮ್ಮೊಮ್ಮೆ ಕೆಲವೊಂದು ಸಾರಿ ಹುಡುಗ ಭಾಳ ಪ್ರಯತ್ನ ಮಾಡಿದ್ನಂದ್ರೆ ಕೊನೆಯ ಮೂಮೆಂಟ್ವರೆಗೂ ಹೋಗಿ ಏನಾದರೂ ಸ್ಲಿಪ್ ಆಗಿ ಬಿದ್ದರೆ, ಯಾಕಂದ್ರೆ ಕಂಬ ಸುಡಾಕತ್ತಿರ್ತಾರೆ ರೀ. ಆ ಕಾರಣಕ್ಕಾಗಿ ಅಂದ್ರೆ ಮಧ್ಯಾಹ್ನದ ಹನ್ನೆರಡುವರೆ ಒಂದರ ಸುಮಾರು ರೀ ಇದು. ಹುಡುಗ ಭಾಳ ಮಿಕ್ಕಿಯಲ್ಲಿ ಕೈ ಎತ್ತಿ ಸುಡಾಕತ್ತಾವ ಏನಾರ ಕೈ ಬಿಟ್ಟನಂದ್ರೆ ನೆಕ್ಸ್ಟ್ ಇನ್ನೊಂದು ಸಾರಿ ಚಾನ್ಸ್ ಕೊಡ್ತಾರೆ. ಈಚೆ ಕಡೆ ಒಬ್ಬ ಯಾರಾಗತ್ತಾನ, ಈ ಅಭ್ಯರ್ಥಿ ಹತ್ತಕ್ಕಾಗಂಗಿಲ್ಲ ರೀ. ಇನ್ನೊಂದು ಹೇಳ್ತೀನಿ ರೀ, ಆದಷ್ಟು ಎಲ್ಲರೂ ಕೂಡ ಚಡ್ಡಿ ಹಾಕೊಂಡವ್ರಿ. I pant ಇಲ್ಲಿಕಂದ್ರೆ ನೀವು ಪ್ಯಾಂಟ್ ಹಾಕೊಂಡ್ರಂದ್ರೆ ಗ್ರಿಪ್ ಸಿಗಂಗಿಲ್ಲ ರೀ ನಿಮ್ಗೆ, ಕಾಲು ಎತ್ತಿಡಕ್ಕೆ ಆಗಂಗಿಲ್ಲ ರೀ. ಈ ಹುಡುಗ ನೋಡ್ರಿ ಈಚೆ ಕಡೆದವ ಮುಗೀತು, ಇವ್ನು ನುಚ್ಚುಣಿಕೆ ತೊಗೊಂಬರ್ತಾನ. ಆಚೆ ಕಡೆದವ ಬಿದ್ರ ಅವ ಬಿದ್ದ, ಯಾಕಂದ್ರೆ ಕೈ ಸುಡಾಕತ್ತೆ ಅನ್ನೋ ಕಾರಣಕ್ಕೆ ಬಿದ್ದ ಗೊತ್ತಿಲ್ಲ, ಒಟ್ಟು ಮೇಲೆ ಏನಾರ ಗ್ರಿಪ್ ಸಿಗಲಿಲ್ಲತ್ತ ಬಿದ್ದ ಗೊತ್ತಿಲ್ಲ. ಈಚೆ ಕಡೆ ಅಭ್ಯರ್ಥಿ ಅಂತರೂ ಶಿಸ್ತಾಗ ಪ್ಯಾಂಟ್ ಹಾಕೊಂಡು ಊಟಕ್ಕೆ ಬಂದಂಗೆ ಬಂದ್ಬಿಟ್ಟನ. ಅವ ಎಲ್ಲಿ ಹತ್ತೋದಾಕತ್ರಿ, ಪ್ಯಾಂಟಾಗ ಗ್ರಿಪ್ ಸಿಗಂಗಿಲ್ಲ ರೀ. ಆದಷ್ಟು ನಿಮ್ಗೆ ಏನಿದೆಲ್ಲ ಚಡ್ಡಿ ಹಾಕೊಂಬರ್ರಿ. ಚಡ್ಡಿ ಹಾಕೊಂಬಂದ್ರೆ ರನ್ನಿಂಗ್ಗೂ ಬೆಸ್ಟ್ ಆಗ್ತದೆ, ಸ್ಕಿಪ್ಪಿಂಗ್ ಮಾಡಕ್ಕೆ ಬೆಸ್ಟ್. ನೀವು ಲೈಟ್ ವೇಟ್ ಇರುತ್ತೆ, ಎಲ್ಲದಕ್ಕೂ ಯೂಸ್ ಈಸಿ ಆಗ್ಬೇಕಪ್ಪ ಅಂದ್ರೆ ಚಡ್ಡಿ ಹಾಕೊಂಬರೋದು ಉತ್ತಮ ರೀ. ಈ ಅಭ್ಯರ್ಥಿ ಅಂತೂ ಮನೆಗೆ ಹೊಂಟ್ರಿ, ಯಾಕಂದ್ರೆ ಅವ ಪೂರ ಹತ್ತದಲ್ರಿ, ಮಿಕ್ಕಿತ್ರಿ. ಅಂಥವ್ರು ನೋಡ್ಕೋತಾರ, ನುಚ್ಚುಣಿಕೆ ತೊಗೊಂಬರೋಣ ಅಂತ ಕೇಳ್ತಾರ, ತಂದು ತೊಗೊಂಬಂದ್ಬಿಡ್ರಿ ಅಂದ್ರೆ ಮುಗೀತಿ, ಅವ ಸೀದಾ ಮನೆಗೆ ರೀ. ಫೇಲಾದ ಮನೆಗೆ. ಆ ಅಭ್ಯರ್ಥಿಗೆ ಇನ್ನೊಂದು ಚಾನ್ಸ್ ಕೊಟ್ಟಾರ. ಯಾಕಂದ್ರೆ ಮಧ್ಯಾಹ್ನ ಟೈಮ್ದಾಗ ಮಾಡಾಕತ್ತಾರ ರೀ, ಒಂದು ಸ್ವಲ್ಪ ಬಿಸಿಲು ಕೂಡ ಜಾಸ್ತಿ ಇರ್ತದೆ, ಕೈ ಗ್ರಿಪ್ ಸಿಗಂಗಿಲ್ಲ ಹೋಲತ್ತೆ ಇನ್ನೊಂದು ಕಾರಣ ಕೊಡ್ತಾರೆ. ಇಲ್ಲಿ ನೋಡ್ಕೋಬೋದು.
ಅಭ್ಯರ್ಥಿ ಕೂಡ ವಾಪಸ್ ಹತ್ತಾಕತ್ತಾನ. ಈ ಸಾರಿ ಆದ್ರೆ ಏನ ಹೋಗಿ ಮುಟ್ತಾನಂತ ಗೊತ್ತಿಲ್ಲ ಅಥವಾ ಬೀಳ್ತಾನಂತ ಗೊತ್ತಿಲ್ಲ. ನೋಡ್ರಿ, ಈ ಸಾರಿ ಈ ರೀತಿ ಹತ್ತಿದ್ರೆ ಆರಾಮಾಗಿ ಹತ್ತಿರಿ ನೀವು. ಬಟ್ ಸ್ಟ್ಯಾಮಿನಾ ಅನ್ನೋದು ಜಾಸ್ತಿ ಇರ್ಬೇಕು. ಸ್ಟ್ಯಾಮಿನಾ ಇದ್ರೆ ಮಾತ್ರ ಆಗ್ತದೆ ರೀ. ಮತ್ತೆ ಅಲ್ಲಿ ಊರಾಗ ಪ್ರಾಕ್ಟೀಸ್ ಮಾಡಿದ್ರೆ ಹತ್ತಿರ, ಪ್ರಾಕ್ಟೀಸ್ ಮಾಡ್ಲಾರ ಒಮ್ಮೆ ಬಂದ್ರೆ ಆಗೋದಿಲ್ಲ ರೀ. ಇಲ್ಲಿ practice make a man perfect ಅನ್ನೋದು ಭಾಳ ಸೂಟಬಲ್ ಆಗತ್ತೆ ನೋಡ್ರಿ. ಪ್ರಾಕ್ಟೀಸ್ ಅನ್ನೋದು ಇರಬೇಕು, ಪ್ರಾಕ್ಟೀಸ್ ಇರ್ಲಿಕ್ಕಂದ್ರೆ ನಡೆಯಲ್ಲ ರೀ. ಇಲ್ಲಿ ನೋಡ್ಬೋದು, ಮತ್ತೆ ಬಿದ್ದ. ಈ ಸಾರಿ ಮಣಿಗರಿ ಮುಗೀತಿ. ಲಾಸ್ಟ್ ಟೈಮ್ ಇನ್ನೀಗ ಸ್ವಲ್ಪ ದೂರ ಇತ್ತಂತೇಳಿ ಬಿಟ್ಟು ಕೊಟ್ಟಿದ್ರು, ಬಟ್ ಅಲ್ಲಿ ಈ ಸಾರಿ ಅಂದ್ರೆ ಮಣಿ ಕಳ್ಸಿದ್ರಿ. ನೆಕ್ಸ್ಟ್ ಸ್ಕಿಪ್ಪಿಂಗ್ ಯಾವ ರೀತಿ ಇರುತ್ತಂತ ತೋರಿಸ್ತೀವಿ ಅಂದಿದ್ವಿ. ಸ್ಕಿಪ್ಪಿಂಗ್ ಕೂಡ ಇಲ್ಲಿ ನೋಡ್ಕೋಬೋದು. ಸ್ಕಿಪ್ಪಿಂಗು ಒಂದು ನಿಮಿಷಕ್ಕೆ ಐವತ್ತು ಬಾರಿ ನೀವು ಜಿಗಿಬೇಕು. ಇಲ್ಲಿ ನೋಡ್ರಿ, ಅಭ್ಯರ್ಥಿ ಎಷ್ಟು ಸುಲಭವಾಗಿ ಜಿಗಿತಾನಂತೇಳಿ. ನೀವು ಒಂದು ನಿಮಿಷಕ್ಕೆ ಐವತ್ತು ಆರಾಮಾಗಿ ಸುಲಭವಾಗಿ ಮುಗಿಸ್ಬೋದು ರೀ, ಆರಾಮಾಗಿ ಇರ್ತದ. ಸ್ಕಿಪ್ಪಿಂಗ್ ಒಂದು ನಿಮಿಷಕ್ಕೆ ಐವತ್ತು ಬಾರಿ ಆಗ್ಬೇಕ್ರಿ. ನಡು ಏನಾದ್ರೂ ಸ್ಟಾಪ್ ಆದ್ರೂ ಕೂಡ ರೀಕೌಂಟ್ ಏನು ಆಗಂಗಿಲ್ಲ ರೀ. ಎಲ್ಲಿಗೆ ಸ್ಟಾಪ್ ಮಾಡಿರ್ತಾರೆ, ಈಗ ಹತ್ತು ಆಗಿಂದ ನಿಮ್ದು ಕಾಲ ಸಿಕ್ಕೊಂತ ಅಂತ ತಿಳ್ಕೊರಿ. ಮತ್ತು ಆ ಹತ್ತರಿಂದ ನೆಕ್ಸ್ಟ್ ಹನ್ನೊಂದು ಹನ್ನೆರಡು ಈ ರೀತಿ ಎಣಿಸ್ತಾರೆ. ಔಟ್ ಆದ್ರೂ ಕೂಡ ಎಣಿಸ್ತಾರ, ಕಂಟಿನ್ಯೂ ಇರ್ತೈತೆ ರೀ ಅದ ರೀ. ಇಲ್ಲಿ ನೋಡ್ಬೋದು, ಸ್ಕಿಪ್ಪಿಂಗ್ ಜಿಗಿಬೇಕಾದ್ರೆ ಜಾಸ್ತಿ ಹೈಟ್ ಜಿಗ್ಯಾಕೆ ಹೋಗ್ಬೇಡ್ರಿ. ಇದು ಒಂದು ನಿಮ್ಗೆ ಭಾಳ ಇಂಪಾರ್ಟೆಂಟ್ ಆಗಿರೋದ್ರಿ. ಜಸ್ಟ್ ಎರಡರಿಂದ ಮೂರು ಸೆಂಟಿಮೀಟರ್ ಹಗ್ಗ ಎಷ್ಟು ಇರುತ್ತಲ್ಲ, ಹಗ್ಗ ಪಾಸ್ ಆಗಕ್ಕೆ ಅಷ್ಟ ಜಿಗಿರಿ. ಹುಚ್ಚೆದ್ದು ಜಾಸ್ತಿ ಜಿಗಿದ್ರ ಅಂದ್ರೆ ಒಂದು ನಿಮಿಷಕ್ಕೆ ಐವತ್ತು ಆಗಂಗಿಲ್ಲ ರೀ. ಈಗ ಒಬ್ಬೊಬ್ರು ಎಲ್ಲರೂ ಪ್ರಾಕ್ಟೀಸ್ ಮಾಡಿರಿ ಆರಾಮಾಗಿ ಆಕತ್. ಒಬ್ಬೊಬ್ರು ಆದ್ರೂ ಕೂಡ ಜಿಗಿತಾರೆ. ಯಾವ ಮಣಿ ಜಿಗಿತಾರಂದ್ರೆ ಒಂದೊಂದು ಫೂಟ್ ಹೈಟ್ ಜಿಗಿತಾರೆ. ಹಂಗೆ ಜಿಗಿದ್ರೆ ನಿಮ್ದು ಪಾಸ್ ಆಗಂಗಿಲ್ಲ ರೀ. ಇಲ್ಲಿ ನೆಕ್ಸ್ಟ್ ಆ ಅಭ್ಯರ್ಥಿದು ಕೂಡ ತೋರಿಸ್ತೀನಿ. ಈ ಅಭ್ಯರ್ಥಿ ನೋಡ್ರಿ, ಎಷ್ಟು ಸುಲಭವಾಗಿ ಜಸ್ಟ್ ಒಂದು ಹಗ್ಗ ಎಷ್ಟು ಪಾಸ್ ಆಗತ್ತೆ ನೋಡ್ರಿ ಅಷ್ಟು. ಈ ರೀತಿ ಜಿಗಿದ್ರೆ ಒಂದು ನಿಮಿಷಕ್ಕೆ ನೂರು ಮಟ ಆದ್ರೂ ಕೂಡ ಜಿಗಿಬೋದ್ರಿ. ಆರಾಮಾಗಿ ಟೈಮ್ ಇರ್ತೈತಿ, ಆರಾಮಾಗಿ ಸೆಲೆಕ್ಷನ್ ಹಾಕಿರಿ. ಅಂಜಾಕ್ ಹೋಗ್ಬೇಡ್ರಿ. ಅಂಜಿದ್ರ ನೀವು ಅಲ್ಲೇ ಸೋತಂಗ್ರಿ. ಅಂಜಿದ್ರ ಇಲ್ಲಿ ಯಾವುದೇ ಆಗಲ್ರಿ. ಅದಕ್ಕಾಗಿ ಅಂಜಲಾರ ಧೈರ್ಯದಿಂದ ಹೋಗ್ರಿ ನೀವು. ಪಾಸರಾಗಲಿ ಫೇಲ್ರ ಆಗಲಿ ಅದು ಸೆಕೆಂಡ್ ರೀ. ನೀವು ಧೈರ್ಯದಿಂದ ಇದ್ರ ಅರ್ಧ ಕೆಲಸ ಮುಗ್ದ ಹಾಗ್ರಿ. ನಾನು ನೆಕ್ಸ್ಟ್ ಒಬ್ಬ ಅಭ್ಯರ್ಥಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಈ ರೀತಿ ಯಾರು ಜಿಗ್ಯಾಕ ಹೋಗ್ಬೇಡ್ರಿ. ಈ ರೀತಿ ಜಿಗೋದ್ರಿಂತ ನಿಮ್ಮ ಸ್ಕಿಪ್ಪಿಂಗ್ ಸ್ಲೋ ಆಗ್ತದ ರೀ, ಏನು ಸ್ಪೀಡ್ ಏನಾಗಲ್ಲ. ಇನ್ನು ಫಸ್ಟಿಗೆ ಇಷ್ಟ ಜಿಗದನ್ರಿ ಪುಣ್ಯಾತ್ಮ. ಇನ್ನು ನೋಡ್ರಿ, ವಿಡಿಯೋ ನೋಡಕತ್ತೀನರಪ್ಪಿ, ತಪ್ಪು ತಿಳ್ಕೊಕ್ ಹೋಗ್ಬೇಡ. ಯಾಕಂದ್ರೆ ಈ ರೀತಿ ಜಿಗಿದ್ರಂತ ನಿಮ್ದು ಜಾಸ್ತಿ ಆಗಂಗಿಲ್ಲ. ಮತ್ತು ಟೈಮ್ ಕೂಡ ಮತ್ತೆ ಸುಸ್ತು ಹಾಕಿ, ಯಾಕಂದ್ರೆ ನೆಕ್ಸ್ಟ್ ರನ್ನಿಂಗ್ ಇರ್ತೈತೆ ನಿಂದು. ಸ್ಲೋ ಆಗಿ ಸ್ವಲ್ಪ ಸ್ವಲ್ಪ ಹೈಟ್ ಜಿಗದಿ. ಇಲ್ಲಿ ನೋಡ್ರಿ, ಎಷ್ಟು ಹೈಟ್ ಜಿಗದಿ ನೋಡ್ರಿ. ಇಷ್ಟು ಹೈಟ್ ಜಿಗ್ಯಾಕೆ ಹೋಗ್ಬಾರ್ದು. ಇಷ್ಟು ಹೈಟ್ ಜಿಗದಿ ಅಂದ್ರೆ ನಿನಗೆ ನೆಕ್ಸ್ಟ್ ಎನರ್ಜಿನ ಲಾಸ್, ಮತ್ತು ನಿಂದು ಇಲ್ಲಿ ಸ್ಕಿಪ್ಪಿಂಗ್ ಕೂಡ ಸ್ಲೋ ಆಗ್ತದ. ನೀ ಈ ರೀತಿ ಹೈಟ್ ಜಿಗಿದ್ರಾಗ ಇಲ್ಲಿ ಇನ್ಯಾಗ ಅಭ್ಯ ಅಭ್ಯರ್ಥಿ ತೋರಿಸಿದ್ನಲ್ಲ, ಅವ ಎರಡು ಮೂರು ಜಿಗಿತಿದ್ದ ನಿನ್ನ ಟೈಮ್ದಾಗ. ನೋಡ್ರಿ, ಈ ರೀತಿ ಯಾರು ಜಿಗ್ಯಾಕ ಹೋಗ್ಬೇಡ್ರಿ. ಇಷ್ಟು ಹೈಟ್ ಜಿಗಿದ್ರಂತ್ರ ಸ್ಕಿಪ್ಪಿಂಗ್ ಕೂಡ ಆಗಂಗಿಲ್ಲ ರೀ ನಿಮ್ದು ಐವತ್ತೊಂದು ನಿಮಿಷಕ್ಕೆ. ಅದಕ್ಕಾಗಿ ಕಡಿಮೆ ಜಿಗಿರಿ. ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಬೇಕಾಗಿದ್ದ ಎನರ್ಜಿ ರೀ. ಯಾಕಂದ್ರೆ ಬಿಸಿಲಾಗ ಓಡಿಸ್ತಾರೆ, ಸ್ಟಾರ್ಟ್ ಮಾಡೋದು ಒಂಬತ್ತು ಆಕತಿ, ಒಂಬತ್ತರಿಂದ ಕಂಬ ಹತ್ತಿ ಬರ್ಬಾರ್ದು. ಇಲ್ಲಿ ಹತ್ತುವರೆ ಹನ್ನೊಂದು ಆಗೇ ಬಿಟ್ಟಿರ್ತೈತಿ. ಭಾಳ ರನ್ನಿಂಗ ರನ್ನಿಂಗ್ ಅಂತೂ ಈಗ ಪ್ರಾಕ್ಟೀಸ್ ಮಾಡೋರಿಗೆ ಏನು ಹೇಳೋದಪ್ಪ ಅಂದ್ರೆ ರಾತ್ ಮಧ್ಯಾಹ್ನ ಚಲೋ ಪ್ರಾಕ್ಟೀಸ್ ಮಾಡಿರಿ ಆದಷ್ಟು.
ಇವು ಎಂಟುನೂರು ಮೀಟರ್ದ್ರಿ. ಎಂಟುನೂರು ಮೀಟರ್ಗೆ ಮೂರು ನಿಮಿಷ ಟೈಮ್ ಇರ್ತೈತಿ. ಮೂರು ನಿಮಿಷದ ಒಳಗಡೆ ಬಂದವ್ರು ಸೆಲೆಕ್ಷನ್ ಹಾಕ್ಯಾರಿ, ಆರಾಮಾಗಿ ಹಾಕ್ಯಾರಿ. ಬಟ್ ಯಾಕಪ್ಪ ಅಂದ್ರೆ ಇಲ್ಲಿ ಟೈಮ್ ಕೂಡ ಆಗಿರ್ತೈತಿ, ಎನರ್ಜಿ ಲಾಸ್ ಆಗಿರ್ತೈತಿ. ಪ್ರತಿಯೊಬ್ಬರಿಗೆ ಹೇಳೋದು ಏನಪ್ಪ ಅಂದ್ರೆ ಫಿಸಿಕಲ್ಗೆ ಹೋಗುವಾಗ ಒಂದ್ ಎರಡು ಒಂದು ಪ್ಲೇಟ್ ಇಡ್ಲಿ ಕಟ್ಕೊಂಡು ಒಂದು ಎರಡು ತೊಗೊಂಡೋರಿ. ಒಮ್ಮೆ ಕಂಬ ಹತ್ತಿದ ಮೇಲೆ ಒಂದು ತಿನ್ರಿ, ಲೈಟಾಗ ತಿನ್ಬೇಕ್ರಿ, ಮತ್ತು ಹುಯ್ಯತ್ ತಿನ್ನಂಗಿಲ್ಲ, ಯಾಕಂದ್ರೆ ನೆಕ್ಸ್ಟ್ ಫಿಸಿಕಲ್ ಇರ್ತೈತಿ. ಲೈಟಾಗ ಸ್ವಲ್ಪ ನೀರು ಕೊಡ್ರಿ. ಮತ್ತು ಸ್ಕಿಪ್ಪಿಂಗ್ ಆಗಿಂದ ಸ್ವಲ್ಪ ಮತ್ತೆ ಏನಿರುತ್ತಲ್ಲ, ನೆಕ್ಸ್ಟ್ ಸ್ಕಿಪ್ಪಿಂಗ್ ಆಗಿಂದ ರನ್ನಿಂಗ್ ಬಿಡ್ತಾರೆ ನೂರು ಮೀಟರ್ ರನ್ನಿಂಗ್. ಅದಾಗಿಂದ ನೂರು ಮೀಟರ್ ರನ್ನಿಂಗ್ ಆಗಿಂದ ಸ್ವಲ್ಪ ಲೈಟಾಗಿ ಏನಾರು ತಿನ್ರಿ. ಆಗೊಂದು ಇಡ್ಲಿ ಈಗೊಂದು ಇಡ್ಲಿ ತಿಂದಂದ್ರೆ ಎನರ್ಜಿನೂ ಬರ್ತಾರೆ. ಗುಂಡ ಹೋಗೋದ್ರಿ. ನೆಕ್ಸ್ಟ್ ಅವ್ರು ಯಾವಾಗಾರ ಬಿಡ್ಲಿ ರನ್ನಿಂಗ್ ನಿಮ್ದು ಎಂಟುನೂರು ಮೀಟರ್ ಲಾಸ್ಟ್ ಬಿಡ್ತಿರ್ತಾರೆ ಒಮ್ಮೆ. ಬಟ್ ಅವ್ರಿಗೆ ಅಭ್ಯರ್ಥಿಗಳ್ದು ಆರರಿಂದ ಎಂಟು ಆದ್ರಂದ್ರೆ ಪಟ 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 ಮುಗ್ಸುತ್ತಾ ಹೋಗ್ಬಿಡ್ತಾರೆ. ರನ್ನಿಂಗ್ ಅಂತೂ ಆರರಿಂದ ಎಂಟು ಮಂದಿನ, ಐದು ಆರು ಏಳು ಎಂಟು ಇಷ್ಟಿದ್ದನ್ನ ಬಿಟ್ಟು ಬಿಡ್ತಾರೆ. ಇದು ಎಂಟುನೂರು ಮೀಟರ್ ರನ್ನಿಂಗ್ ಪಾಸ್ ಆದ ಅಭ್ಯರ್ಥಿಯವರು ಇಲ್ಲಿ ಬಂದರು. ನೂರು ಮೀಟರ್ ಏನು ಹದಿನಾಲ್ಕು ಸೆಕೆಂಡ್ ಇರುತ್ತೆ, ಅದೇನು ಜಲ್ದಿ ಜಲ್ದಿ ಆಗುತ್ತೆ. ಬಟ್ ಇದಕ್ಕೆ ಮೂರು ನಿಮಿಷ ಕಾಯ್ಬೇಕಲ್ರಿ, ಎರಡು ರೌಂಡ್ ಓಡ್ಬೇಕು. ರನ್ನಿಂಗ್ ಓಡೋರಿಗೆ ಒಂದು ಬೆಸ್ಟ್ ಟ್ರಿಕ್ ಏನಪ್ಪ ಅಂದ್ರೆ, ನಮ್ಮ ಬಾಗಲಕೋಟೆಯಲ್ಲಿ ಆಯ್ಕೆ ಆದವರು ಅಲ್ಲಿ ಲಾಸ್ಟಿಗೆ ಒಂದು ಎಂಡಿಗೆ ನಾಲ್ಕುನೂರು ಮೀಟರ್ ಎಂಡಿಗೆ ಸ್ವಲ್ಪ ಕಲ್ಲು ನೆಟ್ಟಾರ. ಆ ಕಲ್ಲಿಗಚ್ಚೆ ಓಡ್ರಿ, ಕರೆಕ್ಟ್ ನಾಲ್ಕುನೂರು ಮೀಟರ್ಕಿನ್ನ ಸ್ವಲ್ಪ ಕಡಿಮೆ ಆಕತ್ರಿ, ಇನ್ನೊಂದು ನಾಲ್ಕೈದು ಮೀಟರ್ ಅಷ್ಟ ಕಡಿಮೆ ಆದ್ರೂ ಕೂಡ ಮತ್ತೆ ನಿಮ್ಗೊಂದು ಐದರಿಂದ ಐದರಿಂದ ಮೂರು ಸೆಕೆಂಡ್ ಕೂಡ ಕಡಿಮೆ ಆಗೋ ಸಾಧ್ಯತೆ ಇರ್ತತ್ರಿ. ಅದಕ್ಕಾಗಿ ಅದಕ್ಕೆ ಹಚ್ಚೆ ಓಡ್ರಿ. ಯಾರು ಕೂಡ ಬಾಜು ಇರೋ ನಮ್ಮ ದೋಸ್ತ ಅಂತ ತಡಿಯಪ್ಪ ಅವ್ನ ಬಾಜು ಹಾಕಿನಂದ್ರ ಅವ ಅದಕ್ಕೆ ಹಚ್ಚೆ ಹೊಂಟಿರ್ತಾನ, ಅವಂಗ ನಿಮಗ ಮತ್ತ ಒಂದು ಎಂಟರ ಹತ್ತು ಮೀಟರ್ ದೂರ ಆಗ್ಬಿಡ್ತತ್ರಿ. ಅದಕ್ಕಾಗಿ ಅವ್ನ ಹಿಂದರ ಯಾಕಾಗಲಕ್ಕ ಮುಂದರ ಯಾಕಾಗಲ್ಲ ರೀ, ಒಟ್ಟು ಓಡ್ರಿ. ಇಲ್ಲಪ್ಪ ನಾ ಟೈಮ್ ಕಮರ್ ಕವರ್ ಮಾಡ್ಕೋತೀನಿ, ನಮ್ಮ ದೋಸ್ತನ ಕರ್ಕೊಂಡ್ ಹೋಗ್ತೀನಿ ಅನ್ನೋರು ಹೋಗ್ಬೋದ್ರಿ. ಆ ರೀತಿ ಇರ್ತದ. ಯಾಕಂದ್ರೆ ಇಬ್ರು ಕೂಡಿ ಒಮ್ಮೆ ಬರಂಗಿಲ್ರಿ ನೀವು ಹೆಚ್ಚಾಗಿ. ಅದ್ರ ಕೂಡ ಏನಾದ್ರು ಬಂದ್ರಂದ್ರ ಆ ರೀತಿ ಮಾಡ್ಕೋರಿ. ಆದಷ್ಟು ಆ ಟ್ರ್ಯಾಕಿಗೆ ಹಚ್ಚೆ ಓಡ್ರಿ. ನೀವು ಯಾವುದೇ ಒಂದು ಗ್ರೌಂಡಿಗೆ ಹೋಗ್ರಿ, ಟ್ರ್ಯಾಕಿಗೆ ಹಚ್ಚೆ ಓಡ್ಬೇಕ್ರಿ ಲಾಸ್ಟ್. ಇದೇನು ಆರ್ಮಿದಲ್ರಿ ಹುಯ್ಯತ್ತ ಮಂದಿ ಬಿಡ್ತಾರ ಅನ್ನಕ ಏನ್ರಿ ತಿಳಿತಲ್ಲ. ನೆಕ್ಸ್ಟ್ ಗುಂಡ ಎಸ್ತಾ ಇರ್ತೈತಿ. ಗುಂಡು ಎಸ್ತ ಎಂಟು ಮೀಟರ್, ಇದು ಐದೂವರೆ ಕೆ ಜಿ ಇರ್ತದ್ರಿ. ಎಂಟು ಹನ್ನೆರಡು ಪೌಂಡ್ ಅಂದ್ರೆ ಎಂಟು ಎಂಟು ಮೀಟರ್ ದೂರ ಒಗಿಬೇಕ್ರಿ. ಮೂರು ಚಾನ್ಸ್ ಇರ್ತಾವು, ಒಂದನೇ ಚಾನ್ಸ್, ಎರಡನೇ ಚಾನ್ಸ್, ಮೂರು ಚಾನ್ಸ್. ಒಟ್ಟ ಟೋಟಲ್ ಆಗಿ ಒಂದಕ್ಕೆ ಒಟ್ಟು ಒಂದಕ್ಕೆ ಎಂಟು ಮೀಟರ್ ಹೋಗೋದ್ರಂದ್ರೆ ಮುಗೀತ್ರಿ, ನಿಮ್ಗೆ ಕಳಿಸ್ಬಿಡ್ತಾರ. ನೀವು ಒಗಿಲಿಲ್ಲಪ್ಪ ಅಂದ್ರೆ ಇನ್ನು ಎರಡು ಚಾನ್ಸ್ ಇರ್ತಾವ, ಒಗಿಬೋದು. ಒಂದು ಸ್ವಲ್ಪ ಸುಸ್ತಾರ್ಸೊಂದು ಮತ್ತೆ ಒಗಿರಿ. ಇಟ್ಟು ಹಿಂದಕ್ಕೆ ಮುಂದಕ್ಕೆ ಮಾಡಿ ಸ್ವಲ್ಪ ಒಂದು ಸ್ಟೆಪ್ ತೊಗೊಂಡು ಹೋಗೋದ್ರಿಂದ ಈಸಿಯಾಗಿ ಹೋಗ್ತದ್ರಿ. ಮಹಿಳೆಯರಿಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ ರಿಸ್ಕ್ ರೀ. ಯಾಕಪ್ಪ ಅಂದ್ರೆ ಇದು ಐದೂವರೆ ಕೆ ಜಿ ಕಾರಣಕ್ಕೆ ಎಂಟು ಎಂಟು ಮೀಟರ್ದು ಒಗ್ಯಾಕ ಆಗಂಗಿಲ್ಲ ರೀ. ಲೇಡೀಸ್ ಆದಷ್ಟು ಕಂಬ ಒಂದು ಮಾಡ್ಕೋರಿ, ಸ್ಕಿಪ್ಪಿಂಗ್ ಒಂದು ಎಂಟುನೂರು ಮೀಟ್ರ್ ಅಥವಾ ನೂರು ಮೀಟರ್ ರನ್ನಿಂಗ್ ಪಾಸ್ ಮಾಡ್ಕೋರಿ. ಯಾಕಂದ್ರೆ ಸ್ಕಿಪ್ಪಿಂಗ್ ಸ್ವಲ್ಪ ಇದು ಗುಂಡೆ ಎಸೆದು ಸ್ವಲ್ಪ ದೂರ ಇರ್ತದೆ ರೀ. ನೆಕ್ಸ್ಟ್ ಇದೇ ರೀತಿ ರನ್ನಿಂಗ್ ಕೂಡ ಇದೇ ರೀತಿ. ಈಗ ಆಲ್ರೆಡಿ ಇದು ಬಂದಿದ್ದು ಇನ್ನು ಎಂಟುನೂರು ಮೀಟ್ರ್ ಬಂದ್ರೆ ಅದ ರನ್ನಿಂಗನ್ನ ವಾಪಸ್ ತೋರ್ಸಾಕತ್ತೈತಿ. ಎಂಟುನೂರು ಮೀಟ್ರ ಪ್ರತಿಯೊಬ್ಬರು ಬ್ಯಾಚ್ ಆದ್ಕೊಳ್ಳಿ ನೋಡ್ಕೋಬೋದು. ಹಿಂಗೆ ನಿಂದಿರ್ಸ್ತಾರ. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಜನ ಬಿಟ್ಟಾರ ನೋಡ್ರಿ. ಸಾರಿ, ಆರು ಏಳು ಎಂಟು ಇಷ್ಟ ಬಿಡ್ತಾರೆ. ಐದು ಆರು ಏಳು ಎಂಟು ಎಷ್ಟು ಜನ ಬರ್ತಾರಲ್ರಿ ಪಾಸ್ ಆಗಿ ಆಗಿ ಮುಂದಕ್ಕೆ ಹಾಗೆ ಬಿಡ್ತಾರೆ. ಕಂಬದಾಗ ಪಾಸ್ ಆಗ್ಬೇಕು ರೀ ಮೇನ್. ಕಂಬ ಹತ್ತಿದ್ರಂದ್ರೆ ಉಳ್ದಿದ್ದೆಲ್ಲ ಪಾಸ್ ಆದಂಗೆ ರೀ. ರನ್ನಿಂಗ್ ಬಿಡ್ತಾರೆ, ಈ ರೀತಿ ಗೆರೆ ಇರ್ತೈತಿ. ಯಾಕಂದ್ರೆ ಇಲ್ಲಿ ನೋಡ್ಕೋಬೋದು ನೀವು, ಈ ಅಭ್ಯರ್ಥಿ ಸ್ವಲ್ಪ ಹಿಂದಕ್ಕೆ ಅದಾನ, ಇವ್ರು ಮುಂದಕ್ಕೆ ಅದಾರ. ಇಲ್ಲಿ ನೋಡ್ಕೊಂಡ್ರೆ ಇಲ್ಲಿ ಅಂದ್ರೆ ಈ ರೀತಿ ಹಿಂಗೆ ಹೊರಗೆ ಹೆಂಗೆ ಬರ್ತಿ ಹಂಗೆ ಗ್ರೌಂಡ್ ಸ್ವಲ್ಪ ದೊಡ್ಡದಾಗ್ತಾ ಇರ್ತದೆ ರೀ. ಅದಕ್ಕಾಗಿ ಅದಕ್ಕೆ ಹಚ್ಚೆ ಟ್ರ್ಯಾಕಿಗೆ ಹೆಚ್ಚೆ ಓಡೋದ್ರಿಂದ ಆರಾಮಾಗಿ ನೀವು ಕೂಡ ಈ ಫಿಸಿಕಲ್ಗೆ ಸಂಬಂಧಿಸಿದ ಏನು ರನ್ನಿಂಗ್ ಐತಲ್ಲ, ಈಸಿಯಾಗಿ ಕವರ್ ಮಾಡ್ಕೊಂಡು ರನ್ನಿಂಗನ್ನು ಪಾಸ್ ಮಾಡ್ಕೋಬೋದು ರೀ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ನಮ್ಮ ಬಾಗಲಕೋಟೆದ್ದು ಫಿಸಿಕಲ್ ಗ್ರೌಂಡ್ ಐತ್ರಿ. ಫಿಸಿಕಲ್ ಎಲ್ಲ ಪಾಸ್ ಆದ ಅಭ್ಯರ್ಥಿಗಳಿಗೆ ಆಲ್ the best. Fail ಆದವರು ಮನ್ಸಿಗೆ ಮಾಡ್ಕೋಬೇಡ್ರಿ. ಈ ಹುದ್ದೆ ಸಿಗಲಿಲ್ಲ ಅಂದ್ರೆ ಮತ್ತೆ ರಗಡ್ ಹುದ್ದೆ ಅದಾವು. ಪೊಲೀಸ್ ಕರೀತಾರೆ, ಪೊಲೀಸ್ ಆರಿ, R R B group D ಐತಿ, ಇನ್ನೂ ಸಾಕಷ್ಟು ಹುದ್ದೆಗಳು ಕರಿತಿರ್ತಾರೆ. ಟೆಂತ್ ಮೇಲೆ ಇರ್ತಾವೆ. ಆದಷ್ಟು ಪ್ರಾಕ್ಟೀಸನ್ನು ಮಾಡಿರಿ, ಬೇರೆದಕ್ಕೆ ಸ್ಟಡಿ ಮಾಡಿರಿ, ಆರಾಮಾಗಿ ಆಗ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಏನು ಇಂಪಾರ್ಟೆಂಟಪ್ಪ ಅಂದ್ರೆ ಈಗ ನೆಕ್ಸ್ಟ್ ಏನು ಹೆಸ್ಕಾಮ್ದು ಏನು ಫಿಸಿಕಲ್ ನಡೀತದ ಇದ ಗ್ರೌಂಡ್ನಾಗ ಇರ್ತದೆ ರೀ. ನಮ್ಮ ಬಾಗಲಕೋಟೆನಾಗ ಗ್ರೌಂಡ್ನಾಗ ತೊಗೋತಾರೆ. ಹೆಸ್ಕಾಮ್ದು ಕೂಡ ಇಲ್ಲಿ ಸಾಕಷ್ಟು ಸರ್ಗಳನ್ನ ಕೇಳಿದ ಮಾಹಿತಿ ಪ್ರಕಾರ ಇವ್ರದ್ದು ಕೂಡ ಹತ್ತೊಂಬತ್ತನೇ ತಾರೀಕಿಂತ ಸ್ಟಾರ್ಟ್ ಆಗುವ ಸಾಧ್ಯತೆ ಕೂಡ ಐತೆ ಅಂತ ಹೇಳಕತ್ತಾರೆ. ಈಗ ನಿಮ್ಗೆ ಏನಂಬುದು ಇವತ್ತು ಅಥವಾ ನಾಳೆ ಗೊತ್ತಾಗುತ್ತೆ. ನಿಮ್ಮದು ಡೇಟನ್ನು ಅನೌನ್ಸ್ ಮಾಡ್ಬೋದು, ಇಲ್ಲಪ್ಪ ಅಂದ್ರೆ ಸೋಮವಾರ ಆದರೂ ಕೂಡ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಡೇಟ್ ಅನೌನ್ಸ್ ಆಗಿದ್ದ ಮುಂದಿನ ವಾರದಲ್ಲಿ ಅಂದ್ರೆ ಹತ್ತೊಂಬತ್ತನೇ ತಾರೀಕಿಗೆ ನಿಮ್ಮದು ಕೂಡ ಫಿಸಿಕಲ್ ಸ್ಟಾರ್ಟ್ ಆಗೋ ಸಾಧ್ಯತೆ ಐತ್ರಿ. ಇದು ಫಿಕ್ಸಲ ಸ್ಟಾರ್ಟ್ ಆಗ್ಬೋದು ಅಂತೇಳಿ ಸಾಕಷ್ಟು ಪವರ್ ಮ್ಯಾನ್ಗಳಲ್ಲಿ ಹೆಸ್ಕಾಮ್ದವರು ಹೇಳಿದ್ದಾರೆ. ಅದೇ ರೀತಿ ಬೆಸ್ಕಾಮ್ದು ಕೂಡ ಅದೇ ರೀತಿ ಆಗ್ತದೆ. ಬೆಸ್ಕಾಮ್ದು ಕೂಡ ನಿಮ್ಮದು ಬೆಂಗಳೂರಲ್ಲಿ ಫಿಸಿಕಲ್ ನಡೀತಾ. ಆಲ್ರೆಡಿ ಬೆಂಗಳೂರದು ಫಿಸಿಕಲ್ ಗ್ರೌಂಡ್ ಯಾವ ರೀತಿ ಐತೆ ಅಂತ ತೋರಿಸಿವ್ರಿ. ಬೆಂಗಳೂರು ಫಿಸಿಕಲ್ ಗ್ರೌಂಡು ಬಾಗಲಕೋಟೆಗಿಂತ ಬೆಸ್ಟ್ ರೀ. ಯಾಕಂದ್ರೆ ಗಿಡದ ನೆರಳು ಐತ್ರಿ, ಸ್ವಲ್ಪ ಕಂಬ ಐತಿ, ಕಾಯಂಗಿಲ್ಲ. ಬಾಗಲಕೋಟೆಗಿಂತ ಬೆಸ್ ಬೆಸ್ಕಾಮ್ದು ಚಲೋ ಐತ್ರಿ. ನಮ್ಮ ಮೆಸ್ಕಾಮ್ದು ಇವೆರಡು ಆದ ನಂತರ ಅವ್ರದಿನ ಗ್ರೌಂಡೇ ಸೆಲೆಕ್ಟ್ ಮಾಡ್ಕೊಂಡ್ರಿ. ಗ್ರೌಂಡ್ ರೆಡಿ ಆತಂದ್ರೆ ಅವರು ಕೂಡ ಇದಕ್ಕೆ ಸಂಬಂಧ ಮೆಸ್ಕಾಮ್ದವ್ರದ್ದು ಕೂಡ ಅವರು ಕೂಡ ಫಿಸಿಕಲ್ನ ಸ್ಟಾರ್ಟ್ ಮಾಡ್ತಾರೆ. ಬಟ್ ನಿಮ್ದು ಈಗ ಹೆಸ್ಕಾಮ ಬೆಸ್ಕಾಮ್ದು ಆಲ್ಮೋಸ್ಟ್ ಎಲ್ಲ ಹತ್ತೊಂಬತ್ತನೇ ತಾರೀಕಿಂತ ಹೆಚ್ಚು ಕಡಿಮೆ ನಿಮ್ಮದು ಕೂಡ ಫಿಸಿಕಲ್ ಸ್ಟಾರ್ಟ್ ಆಗೋ ಸಾಧ್ಯತೆ ಐತ್ರಿ. ಯಾರೆಲ್ಲ ಬೆಸ್ಕಾಮು ಮತ್ತು ಹೆಸ್ಕಾಮ್ಗೆ ಅದೇ ರೀತಿ ಇನ್ಯಾವುದೇ ಕಂಪ್ನಿಗೆ ಕೂಡ ಅರ್ಜಿಯನ್ನು ಸಲ್ಲಿಸಿದ್ರು ಕೂಡ ಆದಷ್ಟು ಹನ್ನೊಂದು ಅಥವಾ ಹನ್ನೆರಡಕ್ಕೆ ಹೋಗಿ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಿರಿ. ರನ್ನಿಂಗ್ ಫೇಲ್ ಆಕಿ ನನ್ನವರು ಅಥವಾ ಕಂಬನೂ ಸ್ವಲ್ಪ ಕಂಬ ಕಾದ ಮೇಲೆ ಕೂಡ ಹೋಗಿ ಕಂಬ ಹತ್ತಿ ಟ್ರೈ ಮಾಡಿರಿ. ಇಲ್ಲ ಅಂದ್ರೆ ನಿಮಗೆ ಇಲ್ಲಿ ಒಮ್ಮೆ ಹನ್ನೆರಡರ ಸುಮಾರು ಓಡಿಸಿದ್ರಪ್ಪ ಅಂದ್ರೆ ಓಡಿದ್ರಂದ್ರೆ ರನ್ನಿಂಗ ಅಲ್ಲಿ ಫೇಲ್ ಆಗೋ ಸಾಧ್ಯತೆ ಇರ್ತೈತಿ. ಮಾರ್ನಿಂಗ್ ಏನೋ ತಂಪು ಇರ್ತೈತಿ, ಇದು ಬೇಸಿಗೆ ಕಾಲ, ಸ್ವಲ್ಪ ಜಾಸ್ತಿ ಎನರ್ಜಿ ಕೂಡ ಬೇಕು. ಮಧ್ಯಾಹ್ನ ನಿಮ್ದು ಊಟ ಸೆಟ್ಟಿಂಗ್ ಮಾಡ್ಕೋರಿ, ಯಾವ ರೀತಿ ಆಗ್ತದೆ ನೋಡಿರಿ. ನಾಷ್ಟ ಮಾಡಿ ಓಡ್ಬೇಕನ್ನ ಮಧ್ಯಾಹ್ನದಾಗ ಹಂಗೆ ಓಡಿದ್ರೆ ಇದು ಆಗತ್ತೈತಿ. ನಿಮ್ಗೆ ಟೈಮ್ ಕೊಟ್ಟಾರಿ, ಟೈಮ್ ನಿಮ್ಗೆ ಬೆಸ್ಟ್ ಐತಿ, ಎಲ್ಲ ಅಡ್ಜಸ್ಟ್ಮೆಂಟ್ ನೋಡ್ಕೊಂಡು ಟ್ರೈ ಮಾಡ್ಕೋರಿ. ಅಂದ್ರೆ ಮಾತ್ರ ನಿಮಗಲ್ಲಿ ಎನರ್ಜಿ ಉಳಿತೈತಲ್ರಿ. ಎನರ್ಜಿ ಅನ್ನೋದು ಭಾಳ ಬೇಕು ರೀ ಇಲ್ಲಿ. ಅದರಲ್ಲೂ ಕಂಬ ಹತ್ತಿ ಇಳಿದು ಬಂದ ಮೇಲೆ ಎನರ್ಜಿ ಅಲ್ಲಿ ಬೇಕು. ಎನರ್ಜಿ ಕಂಬ ಹತ್ತುವಾಗ ಬೇಕು ರೀ. ಯಾಕಂದ್ರೆ ನೀವು ರನ್ನಿಂಗ್ ಪ್ರಾಕ್ಟೀಸ್ ಮಾಡಿ ತೇಕೈತಿ ಎಲ್ಲ ಕಡಿಮೆ ಆಗೈತೆ ಅಂದ್ರೆ ದಮ್ ಬರೋದು ಕಮ್ಮಿ ಆಗೈತೆ, ಕಂಬನೂ ಕೂಡ ಈಸಿಯಾಗಿ ಹತ್ತಿರಿ. ಒಂದಿಷ್ಟು ಅಭ್ಯರ್ಥಿಗಳು ಪ್ರಾಕ್ಟೀಸ್ ಮಾಡ್ಲಾರ ಒಮ್ಮೆ ಬಂದಾರೆ, ನೋಡಿರ್ಬೇಕು ನೀವು ಯಾವ ರೀತಿ ಹೋಗ್ತಿರ್ತಾರೆ. ಲೇಡೀಸು ಪ್ರಾಕ್ಟೀಸ್ ಮಾಡಿದವರು ಆರಾಮಾಗಿ ಪಾಸ್ ಆಗ್ಯಾರ ರೀ.
ಲೇಡೀಸು ಕೂಡ ಪಾಸ್ ಆಕಾರ. ಆಲ್ರೆಡಿ ಒಬ್ಬ ಯುವತಿನ ನೋಡಿದ್ರೆ ನೀವು ಅಲ್ಲಿ ಹುಡುಗಿನ ಮೆಡಗ್ ಇದಕ್ಕೆ ಹೋಗ್ಯಾಳ ಅಂದ್ರೆ ಗುಂಡು ಎಸ್ತಾ ಹೋಗ್ಯಾಳ ಅಂದ್ರೆ ಆಕೆ ಇಲ್ಲಿ ಆಲ್ರೆಡಿ ಪಾಸ್ ಆಗ್ಯಾಳ ಅಂತ ಅರ್ಥ ರೀ. ರನ್ನಿಂಗ್ದಾಗು ಹುಡುಗರು ಬೆನ್ನು ಬಿಟ್ಟೇ ಇಲ್ಲ. ಅದೇ ರೀತಿ ಭಾಳ ಆದ್ರೆ ಗುಂಡು ಎಸ್ತಾ ಒಂದು ಆಗಂಗಿಲ್ಲ ರೀ ಲೇಡೀಸ್ಗೆ, ಉಳಿದಿದ್ದೆಲ್ಲ ಮಾಡ್ಕೋಬೋದು ರೀ. ಪ್ರಾಕ್ಟೀಸ್ ಅನ್ನೋದು ಬೇಕು ನೋಡಿರಿ, ಪ್ರಾಕ್ಟೀಸ್ ಇದ್ದರೆ ಎಲ್ಲ ಕೂಡ ಆಗ್ತಾವೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಯಾರ್ಯಾರೆಲ್ಲ ಬಾಗಲಕೋಟೆ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಅದೇ ರೀತಿ ಹುಬ್ಳಿ, ಸಾರಿ ಹುಬ್ಳಿ ಅಲ್ಲ, ಬೆಂಗಳೂರು ಆಗಿರ್ಬೋದು, ಕಲಬುರಗಿಯಲ್ಲಿ ಯಾರೆಲ್ಲ ಫಿಸಿಕಲನ್ನು ಪಾಸ್ ಮಾಡಿದರೆ ಆದಷ್ಟು ಕಮೆಂಟ್ ಮೂಲಕ ಎಷ್ಟು ಪಾಸ್ ಆಗಿದ್ರಿ ಐದರ ಮೂರು ಅಂತ ಕಮೆಂಟ್ ಮೂಲಕ ತಿಳಿಸಿ. ಫೇಲ್ ಆದವರು ಫೇಲ್ ಆಗಿದ್ದರು ಕೂಡ ತಿಳಿಸಿ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಫೇಲ್ ಆದವರು ಏನು ಮಾಡಬೇಕು, ಪಾಸ್ ಆದವರು ಏನೇನೆಲ್ಲ ಮಾಡ್ಬೇಕಂತ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.